ಎಗ್ ಯೋಕ್ ಏನಾದರೂ ತಿಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಂತ ಹೌದಾ? ಎಗ್ ಯೋಕ್ ಏನಾದರೂ ತಿಂದರೆ ಹಾರ್ಟಿಗೆ ತುಂಬ ಪ್ರಾಬ್ಲಮ್ ಆಗುತ್ತಂತ ಹೌದಾ? ಇವತ್ತು ಈ ಟಾಪಿಕ್ ಬಗ್ಗೆನೇ ನಾವು ಮಾತಾಡ್ತಾ ಇರೋದು. ಓಕೆ, ಜೈ ಹಿಂದ್, ಎಲ್ರಿಗೂ ನಮಸ್ಕಾರ. ತುಂಬ ಜನ ಎಗ್ ಯೋಕ್ನ ತಿನ್ನೋದೇ ಇಲ್ಲ. ಆದರೆ ತುಂಬ ಜನ ಗೊತ್ತಿಲ್ಲ ಇದು ನಮಗೆ ನಮ್ಮ ಬಾಡಿಗೆ, ನಮ್ಮ ದೇಹಕ್ಕೆ ಎಷ್ಟೊಂದು ಉಪಯೋಗಕಾರಿ ಅಂತ. ಓಕೆ, ನಿಜ ಹೇಳ್ಬೇಕಂದ್ರೆ ನೀವು ಒಂದು ದಿನಕ್ಕೆ ಎಷ್ಟು ಮೊಟ್ಟೆ ತಿಂತೀರ ಅಂತ ಕಮೆಂಟ್ ಮಾಡಿ. ಓಕೆ, ನಾನು ಮೊಟ್ಟೆ ತಿಂದು ಸ್ವಲ್ಪ ಒಂದು ವಾರ ಆಗಕ್ಕೆ ಬಂತು. ಯಾಕಂದರೆ ಬಾಡಿ ಎಲ್ಲ ತುಂಬ ಹೀಟ್ ಆಗಿತ್ತು, ಅದಕ್ಕೋಸ್ಕರ ಮೊಟ್ಟೆನೇ ತಿಂದಿರಲಿಲ್ಲ. <laughs> ಇವತ್ತು ಎರಡೆರಡು ಬೇಸ್ಕೊಂಬಂದೆ. ಓಕೆ, ನಾನು ಮೊಟ್ಟೆ ತಿನ್ನಕ್ಕೆ ಶುರು ಮಾಡಿದ್ರೆ ನನಗೆ ಒಂದು ಟ್ರೈ ಮೊಟ್ಟೆ ಬೇಕು. ಓಕೆ, ಸುಲ್ಕ ಅಂತ ಜೊತೆಯಲ್ಲೇ ಟಾಪಿಕ್ ಬಗ್ಗೆ ಮಾತಾಡೋಣ. ಓಕೆ, ತುಂಬ ಜನ ಹೇಳ್ತಾರೆ ಹಳದಿದು ತಿನ್ನಬಾರ್ದು, ಮೊಟ್ಟೆ ಹಳದಿ ಅಂದರೆ ಒಳಗಡೆ ಏನು ಯೋಕ್ ಇರುತ್ತಲ್ಲ ಇದನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಬಿಸಿ ಬಿಸಿ. ಓಕೆ, ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಓಕೆನಾ? ನನ್ನ ವೀಡಿಯೋಸು ತುಂಬ ರಾ ಆಗಿರುತ್ತೆ. Raw means natural video, no background music, no ಜಾತ್ರೆ ಎಡಿಟಿಂಗ್ಸ್. ಸಿಂಪಲ್ಲಾಗಿ ಹೇಳ್ತೀನಿ ನಿಮಗೆ. ಇದು ವೈಟ್ ಎಗ್. ತುಂಬ ಜನ ಹೇಳೋದು ವೈಟ್ ಮಾತ್ರ ತಿನ್ನಬೇಕು. ವೈಟ್ರಲ್ಲಿ ಕಡಿಮೆ ಕ್ಯಾಲರೀಸ್ ಇರುತ್ತೆ, ಒಳ್ಳೆಯ ಪ್ರೋಟೀನ್ ಇರುತ್ತೆ ಅಂತ. ಆದರೆ ಯೋಕ್ ತಿನ್ನಬಾರ್ದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದರೆ ಯೋಕ್ ತಿನ್ನಬೇಕು. You know why? Egg ಯೋಕಲ್ಲಿ protein ಜೊತೆಗೆ good fats, minerals, vitamins, vitamin B12 ಪ್ರತಿಯೊಂದು ಸಿಗುತ್ತೆ. ನಮ್ಮ ಹಾರ್ಟಿಗೆ ಕೂಡ ತುಂಬ ಒಳ್ಳೇದಿದು. ಹಾರ್ಟಿಗೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ನಮ್ಮ ಬ್ರೈನಿಂದ ಹಿಡಿದು ಹಾರ್ಟಿಂದ ಹಿಡಿದು ಪ್ರತಿಯೊಂದಕ್ಕೂ ಒಳ್ಳೇದು. ಅದಕ್ಕೋಸ್ಕರ ಎಗ್ ಯೋಕ್ನ ತಿನ್ನಬೇಕು. ವೈಟಲ್ಲಿ ಒಂದು ಮೊಟ್ಟೆ 50 ಗ್ರಾಮ್ ಹತ್ರ ಇರುತ್ತೆ. ವೈಟ್ ಮೊಟ್ಟೆಯಲ್ಲಿ ನಮಗೆ 3 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಅದೇ ಯೋಕಲ್ಲೂ ಕೂಡ 3 ಗ್ರಾಮ್ ಸಿಗುತ್ತೆ. ನಾವು ಸುಮ್ಮನೆ ಒಸಿತಾ ಇದ್ವಿ ಪ್ರೋಟೀನ್, ವೇಸ್ಟ್ ಪ್ರೋಟೀನ್ ಅಂತ. ಮೊಟ್ಟೆ ತಿಂದರೆ ನಮ್ಮ ಕೈಯಲ್ಲಿ ಇಲ್ಲಿ ಮೊಟ್ಟೆ ಬರುತ್ತೆ. ಅದಕ್ಕೋಸ್ಕರ ಎಗ್ ಯೋಕ್ನ ಒಸೆಯಕ್ಕೆ ಹೋಗ್ಬೇಡ್ರಿ. ಹಾಗಂತ ಒಂದು ದಿನಕ್ಕೆ ಎಷ್ಟು ಮೊಟ್ಟೆ ತಿನ್ಬೇಕಂತ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಮತ್ತು ಇನ್ನೊಂದು ವಿಷಯ, ಎಗ್ ಯೋಕ್ನ ಎಲ್ಲರೂ ತಿನ್ನಬಾರ್ದು, ಡಾಕ್ಟ್ರು ಹೇಳಿರ್ತಾರೆ. ಕೆಲವರಿಗೆ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ಕೆಲವರಿಗೆ ಡಯಾಬಿಟಿಸ್ ಇರುತ್ತೆ, ಇನ್ನು ಮುಂತಾದ ಆರೋಗ್ಯ ಸಮಸ್ಯೆಯಲ್ಲಿ ಬಳಲ್ತಾ ಇರ್ತಾರೆ. ಅಂಥವರಿಗೆ ಡಾಕ್ಟರ್ಸ್ ಹೇಳಿರ್ತಾರೆ ನೀವು ಮೊಟ್ಟೆನ ತಿನ್ನಬಾರ್ದು ಅಂತ. ಅಂಥವರು ಎಗ್ ಯೋಕ್ನ ತಿನ್ನಕ್ಕೆ ಹೋಗ್ಬೇಡಿ, ಓಕೆನಾ? ಡಾಕ್ಟ್ರ್ ಹೇಳಿದ ಮೇಲೆ ಮೊಟ್ಟೆನ ತಿನ್ನಕ್ಕೆ ಹೋಗ್ಬಾರ್ದು, ಓಕೆನಾ? ಈಗ ನಾರ್ಮಲ್ ಪೀಪಲ್ಸ್ ಏನಿರ್ತಾರಲ್ಲ ಅವರು ಒಂದು ದಿನಕ್ಕೆ ಆರಾಮಾಗಿ ಎಗ್ ಯೋಕ್ನ 2 ಮೊಟ್ಟೆನ ಆರಾಮಾಗಿ ತಿನ್ಬೋದು. ನಮ್ಮ ದೇಹದಲ್ಲಿ ಏನೇನೆಲ್ಲ ಬದಲಾವಣೆ ಆಗುತ್ತೆ ಗೊತ್ತಾ? ನಾವೇನು ಜಿಮ್ ಮಾಡ್ತೀವಲ್ಲ, ತುಂಬ ಉಪಯುಕ್ತಕಾರಿ ಮತ್ತು ತುಂಬ ಈಸಿಲಿ ಅವೈಲೇಬಲ್ ಆಗುವಂತಹ, ಕಡಿಮೆ ಬೆಲೆಯಲ್ಲಿ ಸಿಗುವಂತಹ ಪ್ರೋಟೀನ್ ಅಂದರೆ ಮೊಟ್ಟೆ. ಯಾಕಂದರೆ ಒಂದು ಮೊಟ್ಟೆ ನಮಗೆ 6-6.5 ರೂಪಾಯಿ ಬೀಳುತ್ತೆ. ಅದರಲ್ಲಿ ನಿಮಗೆ ಒಂದು ಮೊಟ್ಟೆಯಲ್ಲಿ ಎಷ್ಟು ಸಿಗುತ್ತೆ? 6 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಮತ್ತು ಜಾಸ್ತಿ ರೆಡಿ ಮಾಡ್ಕೊಳ್ಳೋದು ಏನೂ ಇರೋದಿಲ್ಲ. ನೀರಲ್ಲಿ ಹಾಕೋದೈತಿ, ಬೇಯಿಸ್ಕೊಳೋದೈತಿ, ಆಮೇಲೆ ಶೆಳಿ ಶೆಳಿ ಸೆಳೆಯೋದೈತಿ, ಹೌದಾ? ಯಾರ್ಯಾರೆಲ್ಲ ಎಗ್ ಯೋಕ್ ತಿಂತಿಲ್ಲ, ಎಗ್ ಯೋಕ್ನ ತಿನ್ನೋಕ್ಕೆ ಶುರು ಮಾಡಿರಿ. ತುಂಬ ಜನ ತಪ್ಪು ತಿಳ್ಕೊಂಡಿದ್ದಾರೆ, ಎಗ್ ಯೋಕಲ್ಲಿ ತುಂಬ ಒಳ್ಳೆ ಗುಡ್ ಫ್ಯಾಟ್ ಇರುತ್ತೆ. ತಪ್ಪು ತಿಳ್ಕೊಂಡಿದ್ದಾರೆ, ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ ಹಾಗೆ ಹೀಗೆ ಅಂತ. ತುಂಬ ತಿಂದರೆ ಎಲ್ಲವೂ ಪ್ರಾಬ್ಲಮ್ಮೇ ಆಗುತ್ತೆ, ಲಿಮಿಟ್ ಇರಬೇಕು. ಜಿಮ್ ಮಾಡೋ ಅಂತಾರೆ ಜಾಸ್ತಿ ತಿಂತಾರೆ ಮೊಟ್ಟೆ, ಒಂದೊಂದು ಟ್ರೈ ಬೇಕು ಮೊಟ್ಟೆಗಳು. ನಾರ್ಮಲ್ ಇರೋ ಅಂಥವ್ರು ಎಗ್ ಯೋಕ್ ಜೊತೆಗೆ ಎಗ್ ವೈಟ್ನು ಕೂಡ 2 ಮೊಟ್ಟೆನ ಆರಾಮಾಗಿ ತಿನ್ಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಮತ್ತು ಇನ್ನೂ ತುಂಬ ಜನ ಪ್ರಶ್ನೆ ಏನು ಕೇಳ್ತಾರಂದರೆ, ನಾಟಿ ಕೋಳಿ ಮೊಟ್ಟೆ ಬರ್ತವೆ ಅಥವಾ ಬ್ರೌನ್ ಕಲರ್ ಮೊಟ್ಟೆ ಬರುತ್ತೆ, ಒಂದು ವೈಟ್ ಕಲರ್ ಮೊಟ್ಟೆ ಇರುತ್ತೆ, ಹೌದಲ್ವಾ? ಅವಾಗ ತುಂಬ ಜನ ಯಾವ ಕಲರು ಮೊಟ್ಟೆ ತಗೊಂಡ್ರೆ ಜಾಸ್ತಿ ನಮಗೆ ಪ್ರೋಟೀನ್ ಸಿಗುತ್ತೆ, ಯಾವುದು ನಮಗೆ ತುಂಬ ಆರೋಗ್ಯಕಾರಿ, ಬೇಗ ತಿಂದರೆ ಬೇಗ ಬೇಗ ನಮಗೆ ಬಾಡಿ ಬರೋದಕ್ಕೆ ಯಾವುದು ಬೇಗ ಹೆಲ್ಪ್ ಮಾಡುತ್ತೆ ಅಂತ ಅನ್ಕೊತಿರ್ತಾರೆ, ಹೌದಾ? ಸೈಂಟಿಫಿಕ್ ಆಗಿ ನಾನು ನಿಮಗೆ ಉತ್ತರ ಕೊಟ್ಬಿಡ್ತೀನಿ. White egg and brown egg ಎರಡು ಕೂಡ ಸೇಮ್, ಕಲರ್ ಮಾತ್ರ ಚೇಂಜಸ್. You know why? ಅದು ಬ್ರೌನ್ ಕಲರ್ ಮೊಟ್ಟೆ ಯಾಕೆ ಇಡುತ್ತೆ ಅಂದರೆ ಆ ಕಲರ್ ಬ್ರೌನ್ ಕಲರ್ ಇರುತ್ತೆ ಕೋಳಿ, ಇದು ವೈಟ್ ಕಲರ್ ಕೋಳಿ ಇಟ್ಟಿರುತ್ತೆ. ತುಂಬ ಜನ ಅನ್ಬೋದು ನಿನಗೇನು ಗೊತ್ತು ಅಂತ. ಸೈಂಟಿಫಿಕಲಿ ನಾನು ಆನ್ಸರ್ ಕೊಡೋದು ಯಾವಾಗಲೂ. ಎರಡರಲ್ಲೂ ಕೂಡ 6 ಗ್ರಾಮ್ ಪ್ರೋಟೀನ್ ಮಾತ್ರ ಇರುತ್ತೆ, ಜಾಸ್ತಿ ಪ್ರೋಟೀನ್ ಇರೋದಿಲ್ಲ, ಹೌದಾ? ಹಾಗಾದರೆ ರೇಟ್ ಎದಕ್ಕೆ ಕೊಡ್ತಾರೆ? ರೇಟ್ ಯಾಕೆ ಕೊಡ್ತಾರೆ ಅಂದರೆ ಆ ಕೋಳಿ ತಿನ್ನುವಂಥ ಫುಡ್ಡೇ ಬೇರೆ ಇರುತ್ತೆ, ಆ ರೀತಿ ಬೆಳೆಸಿರ್ತಾರೆ. ಆ ದುಡ್ಡನ್ನ ಅವ್ರು ರಿಕವರ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಜಾಸ್ತಿ ಬೆಲೆಗೆ ಕೊಡ್ತಾರೆ. ಇದು ನಾಟಿ ಕೋಳಿನೂ ಅದೇ ಅಲ್ವಾ? ಅದು ಸ್ವಲ್ಪ ಆರೋಗ್ಯಕಾರಿಯಾಗಿದೆ ಅಂತ ನಾವು ಒಪ್ಕೋಬೋದು. ಯಾಕೆ ಗೊತ್ತಾ? ಅದು ಬಿಸಿಲಲ್ಲಿ ಆಟ ಆಡ್ಕೊಂತ ಅಡ್ಡಾಡ್ಕೊಂತ ಹೊರಗಡೆ ಇರುವಂತಹ ಫುಡ್ನೆಲ್ಲ ತಿನ್ಕೊಂತ ಅದು ಬೆಳೆದಿರುತ್ತೆ. ಸೊ ವಿಟಮಿನ್ ಡಿ ಅಂದರೆ ಬಿಸಿಲಿಂದನೂ ಕೂಡ ವಿಟಮಿನ್ ಡಿ ಸಿಗ್ತಾ ಇರುತ್ತೆ, ಅದು ತುಂಬ ಆರೋಗ್ಯವಾಗಿರುತ್ತೆ. ಅದಕ್ಕೋಸ್ಕರ ಆ ಮೊಟ್ಟೆನೂ ಕೂಡ ಆರೋಗ್ಯಕರವಾಗಿರುತ್ತೆ ಅಂತ ಹೇಳ್ಬೋದು. ಇದು ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ. <laughs> ಓಕೆ, ನೀವು ಒಂದು ದಿನಕ್ಕೆ ಎಷ್ಟು ಮೊಟ್ಟೆ ತಿಂತೀರಾ ಅಂತ ಕಮೆಂಟ್ ಮಾಡಿರಿ. ಎಗ್ ಯೋಕ್ ಯಾರು ತಿನ್ನಲ್ಲ ಅವ್ರಿಗೂ ಕೂಡ ಶೇರ್ ಮಾಡಿ. <laughs> ಜೈ ಹಿಂದ್, ಮತ್ತೆ ಸಿಗೋಣ.